ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಶ್ರೇಷ್ಠ ಕೃಷಿಕ, ರೈತ ರತ್ನ, ಕೃಷಿ ಪಂಡಿತ ಪ್ರಶಸ್ತಿ ಪಡೆದಂತಹ ರೈತರಿಂದ ಪಪ್ಪಾಯಿ ಬೆಳೆಯ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ರೈತರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಪರಿಚಯ ಕುದುರೆಮೋತಿ ಗ್ರಾಮ, ಸುರೇಶ ಸಣ್ಣಪ್ಪ ಚೌಡಕಿ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಓಕೆ ಸರ್, ಈಗ ತಮ್ಮ ಒಂದು ಕೃಷಿ ಭೂಮಿಯಲ್ಲಿ ಏನೇನು ಬೆಳೀತಾ ಇದ್ದೀರ ಅನ್ನೋದ್ರ ಬಗ್ಗೆ ನಮ್ಮ ಒಂದು ರೈತ ಬಾಂಧವರಿಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಸರ್, ನಮ್ಮ ಅನುಭವದ ಪ್ರಕಾರ ಅಂದರೆ ಈ ಸದ್ಯಕ್ಕೆ ಪಪ್ಪಾಯಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ವಿ, ತರಕಾರಿ ಬೆಳಿತಾ ಇದ್ವಿ, ವಾಣಿಜ್ಯ ಬೆಳೆಗಳನ್ನ ಬೆಳಿತಾ ಇದ್ವಿ. ಸ್ವಲ್ಪ ಬದಲಾವಣೆ ಮಾಡೋಣ ಅಂತಂದೇಳಿ ಈ ತೋಟಗಾರಿಕೆಗೆ ಬಂದಿದ್ವಿ ಸರ್. ಈ ಸದ್ಯ ಕಲ್ಲಂಗಡಿ ಮತ್ತು ಪಪ್ಪಾಯನ ಬೆಳಿತಾ ಇದ್ವಿ. ಜಾಸ್ತಿ ಬೆಳೆಯೋದು ಪಪ್ಪಾಯನ್ನೇ ಬೆಳಿತಾ ಇದ್ವಿ ಸರ್.
ಓಕೆ, ಎಷ್ಟು ಎಕರೆಯಲ್ಲಿ ಪಪ್ಪಾಯ ಬೆಳೀತಾ ಇದ್ದೀರಾ, ಎಷ್ಟು ಎಕರೆಯಲ್ಲಿ ಕಲ್ಲಂಗಡಿ ಬೆಳೀತಾ ಇದ್ದೀರಾ ಸರ್?
ಸರ್, 4 ಎಕರೆದಲ್ಲಿ ಪಪ್ಪಾಯಿ ಇದೆ, 1 ಎಕರೆ ಕಲ್ಲಂಗಡಿ ಇದೆ. ಅಂದರೆ ಯಾವ ಋತುಗಾಲದಲ್ಲಿ ಏನನ್ನ ಬೆಳೆದ್ರೆ ಲಾಭ ಆಗುತ್ತೆ, ಯಾವ ಋತುಗಾಲದಲ್ಲಿ ಬೇಡಿಕೆ ಇರುತ್ತೆ ಅನ್ನೋದು ಅದನ್ನು ತಿಳ್ಕೊಂಡು ಬೆಳೆಯೋದು ಸೂಕ್ತ ಸರ್.
ಓಕೆ ಸರ್, ಎಷ್ಟು ವರ್ಷದಿಂದ ಈ ಒಂದು ಪಪ್ಪಾಯ ಬೆಳೀತಾ ಇದ್ದೀರಿ ಸರ್?
ಸರ್, 10 ವರ್ಷ ಆಯ್ತು ಸರ್ ಈ ಸದ್ಯಕ್ಕೆ ನಾವು ಪಪ್ಪಾಯಿ ಬೆಳಿತಾ ಇರಕತ್ತಿ. ಬಟ್ ಮೊದಲಿಗೆಲ್ಲ ರೆಡ್ ಲೇಡಿ ಅನ್ನೋ ವೆರೈಟಿಯನ್ನು ಬೆಳಿತಿದ್ವಿ. ಅದು ಸ್ವಲ್ಪ ನಂಜಾಣು ರೋಗ ಬಂದು ಅದು ಬೆಳೆ ಎಲ್ಲ ಲಾಸ್ ಆಗಿಬಿಡೋದು. ಅಂದ್ರೆ ಕಾಯಿ ಕೂಡ ಏನು ಕಾಯಿ ಇದೆಯಲ್ಲ ಸರ್, ಈ ಥರ ಶೈನಿಂಗು, ಇಷ್ಟು ಶೈನಿಂಗ್ ಇರ್ತಿದ್ದಿಲ್ಲ ಸರ್, ಚುಕ್ಕಿ ಚುಕ್ಕಿ ಇರ್ತೈತೆ ಅದಕ್ಕೆಲ್ಲ ಹೋಲ ring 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 parts type. ಅವಾಗ ಏನಾಗೋದು, ಅದು ಬಯರ್ಸ್ ಬರ್ತಾ ಇರ್ತಿಲ್ಲ, ಬಯರ್ಸ್ ಬಂದು ಖರೀದಿ ಮಾಡ್ತಾ ಇದ್ದಿಲ್ಲ, ಅಲ್ಲೇ ಹೊಲ್ದಾಗೆಲ್ಲ ಕೆಟ್ಟು ಲಾಸ್ ಆಗಿಬಿಡೋದು. ಹಂಗಾಗಿ ಈ ಸದ್ಯಕ್ಕೆ Pandra ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಈಗ ಪಪ್ಪಾಯ ಬೆಳೆಯುವಂತಹ ಪದ್ಧತಿನ ಹೇಳ್ಕೊಡ್ತೀರಾ ಸರ್? ಯಾವ್ಯಾವ ಟೈಮಲ್ಲಿ ಯಾವ ಥರ ಏನೇನು ಒಂದು ಕ್ರಮಗಳನ್ನ ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ.
ಸರ್, ಹೇಳೋದಿಷ್ಟೇ ನಾನು, ಯಾವ ಋತುಗಾಲದಲ್ಲಿ ಬೆಳೆದ್ರೆ ಬೇಡಿಕೆ ಇರುತ್ತೆ ಅಂದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಬೇಡಿಕೆ ಇರುತ್ತೆ, ಅವಾಗ ಬೆಳೀರಿ, ಅವಾಗ ಒಳ್ಳೆ ರೇಟ್ ಸಿಗುತ್ತೆ. ಡಿಸೆಂಬರು ಜನವರಿಯಲ್ಲಿ ನಾಟಿ ಮಾಡೋದು ಸೂಕ್ತ. ಸ್ವಲ್ಪ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆಯನ್ನು ಹೋಗಲಾಡಿಸಿದೆ ಅಂದರೆ ನಿಮಗೆ 6ನೇ ತಿಂಗಳಿಂದ ಮಳೆಗಾಲದಾಗ ಹೋಗ್ಬಿಡ್ತೀರಿ, ಅಲ್ಲಿಂದ ಫ್ಲವರ್ ಕಾಯಿ ಸೆಟ್ಟಿಂಗ್ ಆಗಿಬಿಡುತ್ತೆ. ಆಗಸ್ಟ್ ತಿಂಗಳಿಗೆ ನಿಮ್ಗೆ ಇಳುವರಿ ಬರುತ್ತೆ. ಅವಾಗ ನೀಟಾಗಿ ನೀವು ಒಳ್ಳೆ ಆದಾಯನ ತಗೋಬೋದು. ಬಟ್ ಯಾವ ಹಣ್ಣು ಮಾರುಕಟ್ಟೆಗೆ ಬರಲ್ಲ ಅವಾಗ ಪಪ್ಪಾಯನ್ನ ಬೆಳೀರಿ, ಆ ಮಾರುಕಟ್ಟೆಗೆ ಪಪ್ಪಾಯನ್ನ ಕಳಿಸ್ರಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಅವಾಗ ಸಾಕಷ್ಟು ಬೇಡಿಕೆ ಇರುತ್ತೆ ಇದು. ಈಗ ಈ ಸದ್ಯಕ್ಕೆ ದ್ರಾಕ್ಷಿ ಬಂದಿದೆ, ಜನವರಿ ಫೆಬ್ರವರಿ ಬಂತು, ದ್ರಾಕ್ಷಿ ಬರುತ್ತೆ, ವಾಟರ್ ಮೆಲನ್ ಬರುತ್ತೆ, ಕರ್ಬೂಜ ಬರುತ್ತೆ. ಅಂದ್ರೆ ಈಗ ಹೀಟು ಇನ್ನು ಬೇಸಿಗೆ ಚಾಲೂ ಆಯ್ತು. ಬೇಸಿಗೆ ಚಾಲುವಾದಾಗ ಏನಾಗುತ್ತೆ, ತಂಪಾದ ಪಾನೀಯನ್ನ ಕೇಳ್ತಾರೆ ಗ್ರಾಹಕರು. ಅವಾಗ ಇಂಥವನ್ನ ಬೆಳಿಬೇಕಾಗತ್ತೆ. ಯಾವಾಗ ಚಳಿಗಾಲ ಮತ್ತು ಮಳೆಗಾಲ ಇರುತ್ತಲ್ಲ ಅವಾಗ ಪಪ್ಪಾಯನ ಬೆಳ್ರಿ. ಈಗ ಆಗಸ್ಟ್ ತಿಂಗಳದೊಳಗ ಮಾವಿನ ಹಣ್ಣು ಬೆಳೆಯಕ್ಕಾಗತ್ತಾ? ಬೆಳೆಯಕ್ಕಾಗಲ್ಲ. ಕಲ್ಲಂಗಡಿ ಬೆಳಿತೀರಾ? ಕಲ್ಲಂಗಡಿ ಯಾವಾಗ ಬೇಕಾದ್ರೆ ಬೆಳಿಬೋದು, ಬಟ್ ತಿನ್ನಕ್ಕಾಗಲ್ಲ, ಗ್ರಾಹಕರೇ ಕೇಳಲ್ಲ. ಯಾಕಂದ್ರೆ ಅವಾಗ ಹೀಟ್ ಕ್ಲೈಮೇಟ್ ಕೋಲ್ಡ್ ಇರ್ತಪ್ಪ, ತಿನ್ಬೇಡ ಅಂತಾರೆ. ಅಂದ್ರೆ ಆ ಟೈಮ್ನಾಗ ಇಂಥದನ್ನ ಬೆಳೆದು ಆದಾಯ ತಗೊಳ್ರಿ, ಒಳ್ಳೆ ರೈತರಿಂದ ತಗೊಳ್ರಿ, ಒಳ್ಳೆ ಇಲಾಖೆಯಿಂದ ಮಾಹಿತಿ ತಗೊಳ್ರಿ. ಒಟ್ಟು ಸಿಸ್ಟಮೆಟಿಕ್ ಆಗಿ ಒಳ್ಳೆ ನೀಟಾಗಿ ಬೆಳೀರಿ ಪಪ್ಪಾಯ ಅಂತ ಹೇಳಿಕೆ ಬಯಸ್ತೀನಿ ಸರ್ ನಾನು.
ಓಕೆ ಸರ್, ನೀವು ಸಸಿ ತಂದು ನಾಟಿ ಮಾಡಿರೋದಾ ಅಥವಾ ಬೀಜ ಬಿತ್ತನೆ ಮಾಡಿರೋದಾ ಸರ್?
ಇಲ್ಲ ಸರ್, ನಾನು ಸಸಿ ತರ್ತಾ ಇದ್ದೀನಿ. ಒಂದು ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀನಿ. ನಾನು ಸುಮಾರು 10 ವರ್ಷಗಳಿಂದ ಒಂದು ಕಂಪ್ನಿಯಲ್ಲಿ ನಾನು ಟೈಅಪ್ ಆಗಿರೋದ್ರಿಂದ ಒಳ್ಳೆ ಗುಣಮಟ್ಟದ ಸಸಿಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಅವರು. ಮತ್ತೆ ಬೇಕಂದವರಿಗೆ ರೈತರಿಗೆ ಮಾಹಿತಿ ಕೊಡ್ತೀವಿ. ಅವರು ಯಾವ್ದಾದ್ರು ಹೊಸ ಕೃಷಿ ಮಾಡ್ತೀನಿ ಅಂತಂದ್ರೆ ನಾವು ಮಾಹಿತಿ ಕೊಡೋಕೆ ಬದ್ಧರಾಗಿರ್ತೀವಿ. ಇದು ಪಪ್ಪಾಯಿ ಮಾತ್ರ ಸಸಿಯನ್ನೇ ಈ ಸದ್ಯಕ್ಕೆ ನಾಟಿ ಮಾಡ್ತಾ ಇದೀವಿ ಸರ್.
Okay sir. Sir, ಈಗ ನಾವು ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಕೃಷಿ ಭೂಮಿಯನ್ನು ಯಾವ ಥರ ಒಂದು ಸಿದ್ಧತೆ ಪಡಿಸ್ಕೋತೀರಿ ಸರ್?
ಸರ್, ಟ್ರ್ಯಾಕ್ಟ್ರಿಯಿಂದ ಚೆನ್ನಾಗಿ ನೇಗಿಲನ್ನು ಹೊಡಿತೀವಿ. ನೇಗಿಲಿ ಹೊಡೆದು ಆಳವಾಗಿ ನೇಗಿಲಿ ಹೊಡೆದು ಅದನ್ನು ಮಾಗಿ ಮಾಡ್ತೀವಿ. ಮಾಗಿ ಆದ್ಮೇಲೆ ಮತ್ತೆ ಅದಕ್ಕೆ ರೋಟಾವೇಟರ್ ಹೊಡಿತೀವಿ. ರೋಟಾವೇಟರ್ ಹೊಡೆಯೋದು ಪೂರ್ವದಲ್ಲಿ ತಳ್ಳಗೆ ಒಂದು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹರಡ್ತೀವಿ. ಹರಡಿಬಿಟ್ಟು ಅದನ್ನ ನಾವು ಮತ್ತೆ ರೋಟಾವೇಟರ್ ಹೊಡಿತೀವಿ. ಅಂದ್ರೆ ಭೂಮಿಗೆ ಸೇರಿಸ್ಬೇಕು ಸರ್. ಭೂಮಿಗೆ ಸೇರಿಸೋದ್ರಿಂದ ಭೂಮಿಯಲ್ಲಿ ಸಾಕಷ್ಟು ಪೋಷಕಾಂಶಗಳು ಅಭಿವೃದ್ಧಿ ಆಗ್ತವೆ. ಅವಾಗ ಏನಾಗುತ್ತೆ, 8 ಫೀಟ್ಗೆ ಒಂದು ನೇಗಿಲಿ ಸಾಲು ಹೊಡಿತೀವಿ ಸರ್. ಕೆಲವೊಬ್ರು ಬೆಡ್ ಮಾಡಿ ಹಚ್ತಾರೆ, ಕೆಲವೊಬ್ರು ಡ್ರಿಪ್ ಎಳೆದು ಹಚ್ತಾರೆ ಹಂಗೆ ಸಾಫ್ ನಿಲ್ಕ. ನಮ್ದು ಏನಿದ್ರು ಒಂದು ಸ್ವಲ್ಪ ಡಿಫ್ರೆಂಟ್ ಸರ್. ಯಾವುದೇ ಕೃಷಿ ಮಾಡಿದ್ರು ಅದು ಒಂಥರ ಪ್ರಯೋಗಾಲಯ ಇದ್ದಂಗೆ ಸರ್. ಗೆದ್ದನು ಗೆಲ್ಬೋದು, ಸೋತನು ಸೋಲ್ಬೋದು, ಎರಡಕ್ಕೂ ರೆಡಿ ಸರ್ ನಾವು. I am ready ಅಂತಾರಲ್ಲ, ಹಂಗೆ ಯುದ್ಧ ಮಾಡೋಕ್ಕೂ ರೆಡಿ. ಅದರಲ್ಲಿ ಜಯಶಾಲಿ ಬಂದೇ ಬರುತ್ತೆ ಸರ್. ಯಾವಾಗಲೂ ಜಯಶಾಲಿ ಆಗ್ತೀವಿ ಅಂತ ಹೇಳಕ್ ಬಯಸಲ್ಲ. ಸೋಲು ಗೆಲುವಿನ ಸೋಪಾನ ಅಂದ್ರೆ ಸೋತು ಗೆದ್ದಾಗ ಮಾತ್ರ ಒಂದು ಅದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ನಾವ್ ಏನ್ ಮಾಡ್ತೀವಿ, 8 ಫೀಟ್ಗೆ ಒಂದು ಸಾಲು ಹೊಡಿತೀವಿ ಸರ್. ಅದ್ರಾಗ ಡ್ರಿಪ್ ಹಾಕೊಂತೀವಿ. ಅದ್ರಲ್ಲಿ ಎಲ್ಲಿ ಹರಿ ಬಿಟ್ಟಿರ್ತೀವಲ್ಲ ಅದ್ರಾಗ ನಾವು ಸಸಿ ಹಾಕ್ತಿವಿ. ಅದನ್ನ ಏನ್ ಮಾಡ್ತೀವಿ, ಹರಿನ ಹಂತ ಹಂತವಾಗಿ ಮುಚ್ಕೊಂತ ಬರ್ತೀವಿ. ಡ್ರಿಪ್ ಮೇಲೆ ಇರುತ್ತೆ. ಆಮೇಲೆ ಅದೇ ಹರಿನೇ ಬೆಡ್ ಮಾಡ್ತೀವಿ ನಾವು. ಅಂದ್ರೆ ಇದನ್ನ ಯಾಕೆ ಮಾಡ್ರಿ ಅಂತೀನಂತಂದ್ರೆ ಸಿಸ್ಟಮೆಟಿಕ್ ಆಗಿರುತ್ತೆ ಸರ್. ಸಸಿಗಳು ಆ ಕಡೆ ಈ ಕಡೆ ಅಲ್ಲಾಡಂಗಿಲ್ಲ. ನಾಳೆ ಕಾಯಿ ಸರ್, ಈಗ 60ರಿಂದ 70 ಕೆಜಿ ಕಾಯಿ ಐತಿದು. ಅವಾಗ ಏನಾಗುತ್ತೆ ಸರ್, ಅದಷ್ಟೆಲ್ಲ ಲೋಡ್ ಹೊತ್ಕೊಂಡ್ ನಿಂದಿರ್ಬೇಕು. ಮುಂಗಾರಿ ಮಳೆ ಗಾಳಿ ಬರುತ್ತೆ. ಅವಾಗ ಈ ಆಳವಾಗಿ ಬೇರೆ ಹೋಗಿದ್ವು ಅಂದ್ರೆ ಗಿಡ ಉಳ್ಕೊಂಡ್ ಬೀಳಂಗಿಲ್ಲ. ಈ ತರ ಹರಿ ಬಿಟ್ಟು ನೀವು ಸಸಿ ಹಚ್ಚೋದ್ರಿಂದ <clears throat> ನಿಮ್ಗೆ ಯಾವುದೇ ಮುಂದೆ ಸಮಸ್ಯೆಗಳಾಗಲ್ಲ. ಮತ್ತೆ ಸಾಕಷ್ಟು 100 ಕೆಜಿ ತನಕ ಕಾಯಿ ಸೆಟ್ಟಿಂಗ್ ಆಗಿರುತ್ತೆ. ಅಷ್ಟನ್ನ ಲೋಡ್ ತಡ್ಕೊಳ್ಬೇಕು. ಯಾಕಂದ್ರೆ 100 ಕೆಜಿ ಕಾಯಿ ಅಂದ್ರೆ ಸುಮಾರು ನೀವು 300-400 ಕೆಜಿ ಇದಾಗುತ್ತೆ. ಒಂದು 100 ಕಾಯಿ ಒತ್ಕೊಂಡ್ ನಿಂದಿರ್ಬೇಕಂದ್ರೆ ಅವಾಗ ಎಷ್ಟು ಸಮಸ್ಯೆ ಆಗುತ್ತೆ. ಮಳಿ ಗಾಳಿ ಎಲ್ಲದಕ್ಕೂ ತಡ್ಕೊಳ್ಬೇಕು. ಜಾಸ್ತಿ ಮಳಿ ಆಗಂಗಿಲ್ಲ. ಅಂದ್ರೆ ಏನು, ಇದ್ರಲ್ಲಿ ಭೂಮಿ ನೀರು ಬಸಿದು ಹೋಗಿರ್ಬೇಕು ಸರ್. ಯಾವುದೇ ಭೂಮಿ ಇರ್ಲಿ, ಬ್ಲ್ಯಾಕ್ ಸಾಯಿಲ್ ತಗೋರಿ, ನೀವು ರೆಡ್ ಸಾಯಿಲ್ ತಗೋರಿ, ಮರಳು ಮಿಶ್ರಿತ ಇರ್ಲಿ, ಒಟ್ಟು ನೀರು ಬಸಿದು ಹೋಗೋ ಭೂಮಿ ಯಾವ ಭೂಮಿಯಲ್ಲಿ ಇದ್ರೂ ಬೆಳಿಬೋದು. ಭೂಮಿಯಲ್ಲಿ ಫಲವತ್ತತೆ ಇರಬೇಕು. ಒಳ್ಳೆ ಫಲವತ್ತತೆ ಇರೋ ಭೂಮಿಗೆ ಹಾಕಿದ್ರೆ ಒಳ್ಳೆ ಆದಾಯ ತಗೋತೀರಿ. ಯಾವುದೋ ಒಂದು ಮಾಗಿ ಮಾಡ್ಲಾರ್ದ ಯಾವುದೋ ಒಂದು ತೆರಪಲ್ಲಿ ಕಚ್ಚಿ ನಾವು ಪಪ್ಪಾಯ ಹಚ್ಚಿ ಅಂದ್ರೆ ಯಾವ್ದು ಕಾಟಾಚಾರಕ್ಕೆ ಮಾಡಕ್ ಹೋಗ್ಬಾರ್ದು ಸರ್ ಇದನ್ನ.
ಓಕೆ, ಬಿತ್ತನೆ ಮಾಡಿ ಎಷ್ಟು ದಿನಗಳ ನಂತರ ಒಂದು ಹಣ್ಣು ಬಿಡೋಕೆ ಶುರು ಆಗುತ್ತೆ ಸರ್?
ಸರ್, ಇದು ನಾಟಿ ಮಾಡಿ ಒಂದು 8 ತಿಂಗಳಿಗೆ ಇದು ಫಲ ಬಿಡಕ್ಕೆ ಚಾಲೂ ಆಗುತ್ತೆ. 4 ತಿಂಗಳಿಗೆ ಫ್ಲವರ್ ಚಾಲೂ ಆಗುತ್ತೆ. 3.5ರಿಂದ 4 ತಿಂಗಳಿಗೆ ಹಂತ ಹಂತವಾಗಿ ನಾವು ಹೆಂಗೆ ಪೋಷಕಾಂಶಗಳನ್ನು ಕೊಡ್ತೀವಿ ಹಂಗ ಫ್ಲವರ್ ಸೆಟ್ಟಿಂಗ್ ಆಗ್ತಾ ಹೋಗುತ್ತೆ. ಪರಾಗಸ್ಪರ್ಶ ಆಗ್ಬೇಕು ಇದರಲ್ಲಿ ಕೂಡ. ಪೋಷಕಾಂಶಗಳನ್ನ ಕರೆಕ್ಟಾಗಿ ಕೊಡ್ಬೇಕು ನಾವು. ಅವಾಗ ಕಾಯಿ ಸೆಟ್ಟಿಂಗ್ ಆಗುತ್ತೆ, ಒಳ್ಳೆ ಇಳುವರಿ ತಗೊಳ್ತೀವಿ. ಬಟ್ 8 ತಿಂಗಳಿಗೆ ಇದು ಹಚ್ಚಿ ನಾಟಿ ಮಾಡಿ 8 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ ಸರ್. ಅಲ್ಲಿಂದ ಅಪ್ ಟು ನೀವು 2-2.5 ವರ್ಷ ತನಕ, ಒಟ್ಟು ಟೋಟಲ್ ಆಗಿ ಹೇಳ್ಬೇಕಂದ್ರೆ 2 ವರ್ಷ 2.5 ವರ್ಷ ತನಕ ಇದರಲ್ಲಿ ಕಾಯಿ ಕೀಳ್ಬೋದು ಸರ್. ರೆಡ್ ಲೇಡಿಯಲ್ಲಿ ಇಷ್ಟೇ ತೆಗಿತೀರಿ ಅಂತ ನಾವು ಹೇಳಕ್ಕಿಲ್ಲ. ಹೂ ಬಿಡತ್ಲೇ ಬರ್ಬೋದು, ಅದು ನಂಜಾಣು ರೋಗ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹಂಗಾಗಿ ಸಾಕಷ್ಟು ಲಾಸ್ ಆಗ್ತೈತೆ. ಇದೇನು ಆರಾಮ್ ಬೆಳೆ ಸರ್, ಯಾವುದೇ ಎಣ್ಣೆ ಟಾಕಿ ಹೆಗಲಿಗೆ ಹಾಕಿ ನಿಂದಿರ್ಬೇಕನ್ನಂತ ಬೆಳೆ ಅಲ್ಲ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಐತಿ ಇದರಲ್ಲಿ. ಒಳ್ಳೆ ನಾವು ಸರಿಯಾದ ಪೋಷಕಾಂಶಗಳು ಫಲವತ್ತತೆ ಮಾಡಿಬಿಟ್ರೆ ಭೂಮಿನ ಕಾಯಿ ಮಾತ್ರ 100ಕ್ಕೆ 100 ಸೆಟ್ಟಿಂಗ್ ಆಗುತ್ತೆ. ಯಾವುದೇ ರೋಗ ಇರಲ್ಲ ಸರ್. ಮೀಲಿ ಬಗ್ ಬರುತ್ತೆ, ಅದೇನು ಸಣ್ಣ ರೋಗ ಸರ್, ಅಂತ ಬರೀ ಏನು ಈ ನಂಜಾಣು ರೋಗ ಬರ್ತಿತ್ತಲ್ಲ ಅಂತ ರೋಗ ಏನಲ್ಲ ಇದು. ಈ ಸದ್ಯಕ್ಕೆ ಒಳ್ಳೆ ಇಳುವರಿ ತಗೋಬೋದು ಸರ್ ನಾವು.
ಸರ್, ಒಂದು ಎಕರೆಗೆ ಎಷ್ಟು ಸಸಿ ನಾಟಿ ಮಾಡಿದ್ದೀರಿ ಸರ್?
ಸರ್, ಈ ಸದ್ಯಕ್ಕೆ ನಾವು ನಾಟಿ ಮಾಡುವಂಥ ವಿಧಾನಗಳಿದ್ದಾವೆ. ನೀವು 5-6 ಮಾಡಿದರೆ 1000 ಸಸಿ ಹೋಗುತ್ತೆ, 6-6 ಮಾಡಿದರೆ 950 ಸಸಿ ಹೋಗುತ್ತೆ. ನೀವು 8-6 ಮಾಡಿದ್ರಂದ್ರೆ 850ರಿಂದ 900 ಸಸಿ ಕೊಡುತ್ತೆ ಸರ್. ಇಷ್ಟು ಈ ವಿಧಾನಗಳ ಬದಲಾವಣೆ ಹೆಂಗೆ ನೀವು ಜಾಸ್ತಿ ಮಾಡ್ತಾ ಹೋಗ್ತೀರಿ ಅಷ್ಟು ಸಸಿ ಕಡಿಮೆ ಆಗುತ್ತೆ. ಹತ್ರ ಮಾಡ್ದಂಗೆಲ್ಲ ಸಸಿ ಜಾಸ್ತಿ ಹೋಗುತ್ತೆ ಸರ್.
ಸರ್, ಯಾವುದು ಬೆಸ್ಟು ಸರ್, ಹತ್ರ ಮಾಡೋದಾ ಅಥವಾ?
ಸರ್, ನನ್ನ ಒಂದು ಅನುಭವದ ಪ್ರಕಾರ 8-6 ಮಾಡೋದು ಉತ್ತಮ. ಅಂದರೆ ಗಾಳಿ, ಬೆಳಕು ಮತ್ತು ಪೋಷಕಾಂಶಗಳು. ಯಾಕಂದ್ರೆ ಆ 6-8 ಮಾಡಿದ್ರೆ ಆ ಬೇರೆ ಇದ್ರಾಗ ಬಂದಿರುತ್ತೆ, ಈ ಬೇರೆ ಅದ್ರಾಗ ಹೋಗಿರುತ್ತೆ. ಅಂದ್ರೆ ಅಷ್ಟು ಎಲ್ಲ ಬೇರೆ ಹರಡಿಬಿಟ್ಟಿರುತ್ತೆ. ಅಷ್ಟು ಪೋಷಕಾಂಶಗಳು ಬೇಕು ಸರ್. ಅಂದ್ರೆ ಇದು ದೊಡ್ಡ ಗಾತ್ರ ಇದೆ. ಅಂದ್ರೆ ಎದ್ದು ಕೂಡ ಒಂದು ಎರಡನೇ ಕಲ್ಪವೃಕ್ಷ ಅಂತ ಕರೆದ್ರು ತಪ್ಪಾಗ್ಲಿಕ್ಕಿಲ್ಲ. ನನ್ನ ಆತ್ಮದ ಪ್ರಕಾರ ನಾನು ಹೇಳುವ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಇದು ಕೂಡ ಎರಡನೇ ಕಲ್ಪವೃಕ್ಷ ಅಂದ್ರೂ ಪರವಾಗಿಲ್ಲ. ಯಾಕಂದ್ರೆ ಎಷ್ಟೋ ಪೋಷಕಾಂಶಗಳಿದಾವೆ. ದೇಹದಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ, ಕಣ್ಣು ಶುದ್ಧವಾಗಿ ಕಾಣ್ತವೆ ತಿನ್ನೋದ್ರಿಂದ, ಕರುಳು ಶುದ್ಧವಾಗುತ್ತೆ. ಸಾಕಷ್ಟು ಪೋಷಕಾಂಶಗಳಿದಾವೆ ಇದರಲ್ಲಿ. ಏನ್ರಿ ಸಾಕಷ್ಟು ಇದರಲ್ಲಿ ಪಪ್ಪಾಯಿ ತಿನ್ನೋದ್ರಿಂದ ಯಾವುದೇ ಹಣ್ಣು ತಿನ್ರಿ ಬಿಡ್ರಿ ನನಗೆ ಗೊತ್ತಿಲ್ಲ, ಪಪ್ಪಾಯಿ ಹಣ್ಣು ಮಾತ್ರ ತಿನ್ಲೇಬೇಕು ಪ್ರತಿಯೊಬ್ಬರು. ಕೆಲವೊಂದಿಷ್ಟು ಜನರಿಗೆ ಮಾತ್ರ ತಿನ್ಬಾರ್ದು ಅಂತ ಹೇಳ್ತೀನಿ ನಾನು. ಅವರು ಯಾವುದೋ ಒಂದು ಇದ್ದವರು ರೋಗ ಇದ್ದವರು ತಿನ್ಬಾರ್ದು. ಇನ್ನು ಉಳಿದವ್ರು ಯಾರು ಬೇಕಾದ್ರೂ ತಿನ್ಬಾರ್ದು. ನಮ್ಮ ಮನೆಗೆ ಒಂದು 4 ವರ್ಷದ ಕೂಸಲಿಂದ ಪಾಪುಲಿಂದ ಹಿಡಿದು ದೊಡ್ಡವರು ಆದವರು ಎಲ್ಲ ಏಜ್ ಆದವರು ಎಲ್ಲರೂ ತನಕ ನಾವು ಪಪ್ಪಾಯನ್ನ ಬಳಕೆ ಮಾಡ್ತಿದ್ವಿ. ಒಳ್ಳೆ ಆರೋಗ್ಯವಾಗಿ ಇರ್ಬೇಕಂದ್ರೆ ಪಪ್ಪಾಯನ್ನೇ ತಿನ್ಲೇಬೇಕು ಸರ್. ಅದಕ್ಕಿಂತ ಕರೋನಾ ಬಂದು ಹೋದ್ಮೇಲೆ ಸಾಕಷ್ಟು ಪಪ್ಪಾಯಿ ಬೇಡಿಕೆ ಬಂದಿದೆ, ಬೆಳೆಯವರು ಜಾಸ್ತಿ ಆಗ್ತಿದ್ದಾರೆ. ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯ ಎಲ್ಲಾ ಕಡೆನೂ ಮಾರ್ಕೆಟಿಂಗ್ ಇದೆ ಸರ್. ಇದು ಇಂತಲ್ಲೇ ಕಳಿಸ್ಬೇಕಂತ ಏನಿಲ್ಲ, ಬರೀ ನಮ್ಮ ಕೊಪ್ಪಳ ಜಿಲ್ಲೆಗೇನೋ ನಮ್ಮ ಕರ್ನಾಟಕನೇ ಸೀಮಿತವಾಗಿಲ್ಲ, ಎಲ್ಲಿ ಬೇಕಾದ್ರೂ ಕಳಿಸಿದ್ರು ಮಾರಾಟ ಆಗುತ್ತೆ, ಎಕ್ಸ್ಪೋರ್ಟ್ ಆಗುತ್ತೆ. ಇದು ಸಾಕಷ್ಟು ಬೇಡಿಕೆ ಇದೆ ಸರ್.
ಓಕೆ ಸರ್, ಒಂದು ಎಕರೆಯಲ್ಲಿ ಎಷ್ಟು ಇಳುವರಿ ತೆಗೆದಿದ್ದೀರಾ ಸರ್ ನೀವು?
ಸರ್, ಈ ಸದ್ಯಕ್ಕೆ ನಾವು ಒಂದು ಗಿಡದಿಂದ 80ರಿಂದ 100 ಕೆಜಿ ತೆಗೆದೀವಿ. ಈ ಸಾರಿ ಒಂದು ಗಿಡಕ್ಕೆ 100ರಿಂದ 150 ಕೆಜಿ, 220 ಕೆಜಿ ತನಕ ತೆಗೆದಾರಿದ್ದಾರೆ. ಒಂದು 150 ಕೆಜಿ ನಿರೀಕ್ಷೆ ಇದೆ ಸರ್ ಈ ಸಾರಿ. ಈ ಸದ್ಯಕ್ಕೆ ಒಂದು 80ರಿಂದ 100 ಕೆಜಿ ತೆಗೆದೀವಿ ಸರ್ ಇದು ಪ್ರೆಸೆಂಟ್.
ಓಕೆ ಸರ್. ಸರ್, ಈಗ ನಾನು ಒಂದು ಎಕರೆಯಲ್ಲಿ ಪಪ್ಪಾಯ ಬೆಳಿತೀನಿ ಅಂದರೆ ಹಣ್ಣು ಬರೋವರೆಗೂ ಎಷ್ಟು ಖರ್ಚಾಗುತ್ತೆ ಮತ್ತು ಇಳುವರಿ ಬಂದಾದಮೇಲೆ ಮೊದಲೇ ಹಂತದಲ್ಲೇ ಫಸ್ಟ್ ಕಟಾವಿಗೆ ಲಾಭ ಬರುತ್ತಾ, ಯಾವ ಥರ ಸರ್?
ಸರ್, ಈಗ ಖರ್ಚು ಬಗ್ಗೆ ಹೇಳ್ಬೇಕಂತಂದ್ರೆ ಎಕರೆಗೆ ಒಂದ್ ಎಕರೆಗೆ 15,000ರಿಂದ 16,000 ಡ್ರಿಪ್ ಖರ್ಚಾಗುತ್ತೆ. ಸಸಿ ಕೂಡ ಅಷ್ಟೇ 14,000ರಿಂದ 15,000 ಸಸಿ ಖರ್ಚಾಗುತ್ತೆ. ಲೇಬರು, ಕೊಟ್ಟಿಗೆ ಗೊಬ್ಬರ, ರಾಸಾಯನಿಕ ಅಂದ್ರೆ ಅದು ಒಂದು 20,000. ಹತ್ತಾದ್ರೆ ಏನಿಲ್ಲ ಅಂದ್ರೆ ಒಂದು 60,000ರಿಂದ 65,000 ನೀವು ಒಂದ್ ಎಕರೆ ಬೇಕಾಗುತ್ತೆ ಇದು ಖರ್ಚು. ಬಟ್ ನೀವು ಮಾಡೋದ್ ಮೇಲೆ ಡಿಪೆಂಡ್ ಸರ್. ಈ ಸದ್ಯಕ್ಕೆ ನಾವು ಎಕರೆ 1 ಲಕ್ಷ ಖರ್ಚು ಮಾಡ್ತಾ ಇದ್ವಿ ಅಂದ್ರೆ ಒಂದು ಗಿಡಕ್ಕೆ 50 ಕೆಜಿ ಕೊಟ್ಟಿಗೆ ಗೊಬ್ಬರ ಹಾಕ್ತಾ ಇದ್ವಿ. ಅಷ್ಟೊಂದು ಭೂಮಿಯನ್ನ ಸಿದ್ಧತೆ ಮಾಡ್ತಾ ಇದ್ವಿ. ಈ ಸಾರಿ ನಾವು ಜಾಸ್ತಿ ಖರ್ಚು ಮಾಡ್ತಾ ಇದ್ವಿ. ಹೋದ ವರ್ಷ ಎಲ್ಲ 50-60 ಸಾವಿರ ಖರ್ಚು ಮಾಡಿದ್ವಿ. ಈ ಸಾರಿ ನಾವು ಒಂದು ಏನಾದ್ರು ಬದಲಾವಣೆ ಮಾಡೋಣ, ಇಳುವರಿ ಜಾಸ್ತಿ ತೆಗೋಣ, ಸ್ಪೇಸ್ ಜಾಸ್ತಿ ಕೊಟ್ಟು ಅದಕ್ಕೆ ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಅದಕ್ಕೆಲ್ಲ ಮಲ್ಚಿಂಗ್ ಹಾಕಿ ಮಾಡೋದ್ರಿಂದ ಜಾಸ್ತಿ ಖರ್ಚಾಗುತ್ತೆ. ಮಲ್ಚಿಂಗ್ ಹಾಕೋದ್ರಿಂದ 1 ಲಕ್ಷ ಖರ್ಚಾಗುತ್ತೆ. ನೀವು ಕ್ರಮೇಣವಾಗಿ ನಾವು ಮಲ್ಚಿಂಗ್ ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ. ಇದುವರೆಗೆ ಮಲ್ಚಿಂಗ್ ಹಾಕಿಲ್ಲ ನಾನು. ಈ ಸದ್ಯ 4 ಎಕರೆಗೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಅದು ಏನು ಬದಲಾವಣೆ ಆಗುತ್ತೆ ಅಂತಂದ್ರೆ ತೇವಾಂಶವನ್ನ ಹಿಡಿದಿಟ್ಕೊಳ್ತೈತಿ, ಕಳೆ ತೆಗೆಯೋದು ತಪ್ಪುತ್ತೆ. ಮತ್ತು ಮೇನ್ ತೇವಾಂಶ ಬೇಸಿಗೆಯಲ್ಲಿ ನಾಟಿ ಮಾಡೋದ್ರಿಂದ ತೇವಾಂಶವನ್ನು ಹಿಡಿದುಕೊಳ್ಳೋದ್ರಿಂದ ನಮಗೆ ಒಳ್ಳೆ ಇಳುವರಿ ತಗೋಬಹುದು. ಗಿಡ ಹೆಲ್ದಿ ಆಗಿರುತ್ತೆ. ಈಗೇನಾಗುತ್ತೆ, ನೀರು ಹೆಚ್ಚು ಕಡಿಮೆ ಆಗುತ್ತೆ, ಇಲ್ಲ ಕರೆಂಟ್ ಸಮಸ್ಯೆ ಆಗುತ್ತೆ. ಅವಾಗ ಏನಾಗುತ್ತೆ, ಮಲ್ಚಿಂಗ್ ಹಾಕೋದ್ರಿಂದ ತೇವಾಂಶವನ್ನು ಹಿಡಿದು ಸರ್.
ಓಕೆ ಸರ್, ಈಗ ಪಪ್ಪಾಯ ಬೆಳಿಬೇಕಾದ್ರೆ ನೀವು ಎದುರಿಸಿದಂತಹ ಸಮಸ್ಯೆಗಳು ಏನು ಮತ್ತು ಅದಕ್ಕೆ ನೀವು ಕಂಡುಕೊಂಡಿರುವಂತಹ ಪರಿಹಾರಗಳೇನು ಸರ್?
ಸರ್, ಸಮಸ್ಯೆ ಅಂತಂತಂದ್ರೆ ನಂಜಾಣು ರೋಗ ಬರೋದು ಫಸ್ಟ್ಗೆ ಎಲ್ಲ. ಈಗೇನು ನಂಜಾಣು ರೋಗ ನಮಗೇನು I don't care sir. ಯಾಕಂದ್ರೆ 15 ನಂಬರ್ಗೆ ಯಾವುದು ನಂಜಾಣು ರೋಗ ಇಲ್ಲ. ಹಂಗಾಗಿ ನಾವು ಈ ಸದ್ಯಕ್ಕೆ ಅಂತ ಬರ ಏನು ಸೀರಿಯಸ್ ಆಗಿ ತಗೊಂಡು ಬೆಳೆಯಂತ ಬೆಳೆ ಅಲ್ಲ. ಬಟ್ ಮಾರುಕಟ್ಟೆ ಪ್ರಥಮದಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು. ನಾವು ಫಸ್ಟ್ ಟೈಮ್ ಬೆಳೆದಾಗ ಬಯರ್ಸ್ ಬರ್ತಾ ಇರ್ತಿದ್ದಿಲ್ಲ, ಮತ್ತು ಎಲ್ಲಿ ಮಾರ್ಬೇಕನ್ನೋದು ನಮಗೆ ಭಯ ಇತ್ತು, ಮಾರ್ಕೆಟ್ ಆಗುತ್ತೋ ಇಲ್ಲ ಅನ್ನೋ ಭಯ ಇತ್ತು. ಇವಾಗೆಲ್ಲ ನಾವು 50-100 ಎಕರೆ ಬೆಳಿಬೋದು, ಬೆಳೆದು ಮಾರ್ಕೆಟಿಂಗ್ ಮಾಡಬಲ್ಲೆ ಅನ್ನೋ ಅಷ್ಟು ಜ್ಞಾನ ಬೆಳೆದಿದೆ. ಬಟ್ ಪ್ರಥಮದಲ್ಲಿ ಸ್ವಲ್ಪ ಮಾರುಕಟ್ಟೆ ವ್ಯವಸ್ಥೆನೇ ಕಷ್ಟ ಇತ್ತು. ಆಮೇಲೆ ಫ್ಲವರ್ ಡ್ರಾಪ್ ಆಗೋ ಟೈಮ್ನಾಗ ಸ್ವಲ್ಪ ಇದಕ್ಕೆ ಭಾಳ ಸೂಕ್ಷ್ಮವಾಗಿ ಪೋಷಕಾಂಶಗಳನ್ನು ಕೊಡಬೇಕಾಗತ್ತೆ. ಸುಮ್ಮನೆ ಪಪ್ಪಾಯ ಹೆಚ್ಚಿವಿ ನಾವು ಅಂತಂದು ಎಲ್ಲಾರ ಸೋಕಿ ಮಾಡ್ಕೊಂತ ಅಡ್ಡಾಡಿದ್ರೆ ಇದು ಕಾಯಿ ಸೆಟ್ಟಿಂಗ್ ಆಗಲ್ಲ. ಫ್ಲವರ್ ಯಾವಾಗ ಚಾಲೂ ಆಗುತ್ತೆ ಅವಾಗ ನೀವು ಕಾಯಿಗಳನ್ನ ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಲಘು ಪೋಷಕಾಂಶಗಳು ಕೊಡಬೇಕಾಗತ್ತೆ. ಕೋಳಿ ಕ್ಯಾಲ್ಸಿಯಂ ಬೇಕಂದ್ರೆ ಕೋಳಿ ಗೊಬ್ಬರ ಕೊಡಬೇಕಾಗತ್ತೆ. ಈ ತರ ಪೋಷಕಾಂಶಗಳನ್ನು ಕೊಟ್ಟರೆ, ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ, ಎರೆಜಲ ಕೊಟ್ಟರೆ, ಗೋನಂದ ಜಲ ಕೊಟ್ಟರೆ, ಜೀವಾಮೃತವನ್ನು ಕೊಟ್ಟರೆ, ಈಗ ಮೀನಿನ ಕಷಾಯ ಅಂತ ಕೂಡ ಮಾಡ್ತೀವಿ ನಾವು. 5 ಕೆಜಿ ಮೀನು, 5 ಕೆಜಿ ಬೆಲ್ಲ, ಒಂದ್ ಸ್ವಲ್ಪ ಸುಣ್ಣ ಹಾಕಿ ಅದನ್ನು ಒಂದು 20-30 ದಿನ ಕಳೆ ಇಟ್ಟು ಒಂಥರ ಟಾನಿಕ್ ತರ ಯೂಸ್ ಮಾಡ್ತೀವಿ ಸರ್. ಅದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಅಂದ್ರೆ ಇಂಥವು ಹೊಸ ಹೊಸ ಯಾರು ಮಾಡಿರ್ತಾರೆ ಆ ರೈತರಿಂದ ತಿಳ್ಕೊಂಡು ಮಾಡೋದ್ರಿಂದ ನೀವು ಒಳ್ಳೆ ಆದಾಯ ತಗೊಳ್ಬೋದು ಸರ್.
ಓಕೆ ಸರ್, ಈಗ ಮಲೇರಿಯಾ ಬಂದವ್ರಿಗೆ ಪಪ್ಪಾಯ ಗಿಡದ ಎಲೆ ಜ್ಯೂಸ್ ಮಾಡಿ ಕುಡಿಸೋದ್ರಿಂದ ಮಲೇರಿಯಾ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆ ಥರದ್ದೊಂದು ಏನಾದರೂ ನೀವು ಎಲೆಗಳು ಮಾರಾಟ ಮಾಡೋದು ಆ ಥರದ್ದು?
ಸರ್, ಎಲೆಗಳ ಮಾರಾಟ ಮಾಡಿಲ್ಲ. ಸಾಕಷ್ಟು ಏನು ಮಲೇರಿಯಾ ರೋಗ ಬಂದಿದೆಯಲ್ಲ, ಅವರು ಅದು ಬಂದಾಗ ಇಲ್ಲಿ ಎಲೆಗಳನ್ನು ಹರ್ಕೊಂಡು ಹೋಗ್ತಾರೆ. ನೀವೇ ಹೇಳಿದ್ರಿ, ಮತ್ತು ಮಲೇರಿಯಾ ಒಂದು ಅನ್ನೋ ಒಂದು ಜ್ವರ ಅದು ಕಂಟ್ರೋಲ್ ಆಗುತ್ತಂದ್ರೆ ನಾವು ತಿಂದ್ರೆ ದೇಹದಲ್ಲಿ ನಮಗೆ ಎಷ್ಟು ಪೋಷಕಾಂಶಗಳು ಸಿಗ್ತಾವ ಅನ್ನೋದು ಈ ಒಂದು ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳೋದಿಷ್ಟೇ. ನಾನು ಒಂದು ಮಲೇರಿಯಾ ಬಂದ್ರೆ ಅದು ಕಸ ಇದು ಏನು ಎಲೆಗಳನ್ನ ಹರ್ಕೊಂಡೋಗಿ ಅದನ್ನ ಜಜ್ಜಿ ಆ ರಸವನ್ನ ಕುಡಿತಾರಂತೆ, ಮತ್ತೆ ಅದರ ಹಣ್ಣನ್ನ ಬಳಕೆ ಮಾಡ್ತಾರೆ. ಅಂತ ಒಂದು ಜ್ವರ ಕಂಟ್ರೋಲ್ ಆಗುತ್ತಂದ್ರೆ ಇದರಲ್ಲಿ ಎಷ್ಟು ಪೋಷಕಾಂಶಗಳಿರ್ಬೋದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ ಸರ್.
Okay sir. Sir, ಇಲ್ಲಿವರೆಗೂ ಸರ್ಕಾರ ಆಗಿರ್ಬೋದು, ಕೃಷಿ ಇಲಾಖೆಗಳಾಗಿರ್ಬೋದು ಅಥವಾ ಕೃಷಿ ವಿಶ್ವವಿದ್ಯಾನಿಲಯಗಳಾಗಿರ್ಬೋದು, ನಿಮ್ಮನ್ನು ಗುರುತಿಸಿ ಏನಾದರೂ ಒಂದು ಪ್ರಶಸ್ತಿಗಳೇನಾದರೂ ಕೊಟ್ಟಿದ್ದಾರಾ ಸರ್?
ಸರ್, ನಾವು ಮಾಡುವ ಕಾಯಕವನ್ನ ನಾನು ಅನ್ಕೊಂಡಿದ್ದೆ ಏನಪ್ಪಾ ಕೃಷಿ ಕಾಯಿ ಬಿಟ್ಟಲ್ಲ ಅಂತ ಒಂಥರ ಮುಜುಗರ ಇತ್ತು. ಎಲ್ಲರೂ ಕ್ಲಾಸ್ 1 ಆಫೀಸರ್ ಆದ್ರೆ ನಮ್ಮ ಕ್ಲಾಸ್ಮೇಟ್ ಇದ್ದವರು. ಬಟ್ ನನಗೆ ಅನಿಸ್ತಾ ಇದೆ ಈ ಸದ್ಯಕ್ಕೆ ರೈತ ಆಗಿರೋದ್ರಿಂದ ಹೆಮ್ಮೆ ಇದೆ ಅಂತ ಅನಿಸ್ತಾ ಇದೆ. ಕರ್ನಾಟಕದ ಮೂಲೆ ಮೂಲೆಯಿಂದ ನನ್ನನ್ನು ಗುರುತಿಸ್ತಾ ಇದ್ದಾರೆ. ಕರ್ನಾಟಕದ ಮೂಲೆ ಮೂಲೆ ರೈತರು ಕಾಲ್ ಮಾಡ್ತಾ ಇರ್ತಾರೆ. ಏನಿಲ್ಲ ಅಂದ್ರೆ 50ರಿಂದ 60 ರೈತರು ಕಾಲ್ ಬರ್ತವೆ. ಒಂದು 20, 30, ಒಂದು 40 ಜನ ಬಯರ್ಸ್ ಕಾಲ್ ಮಾಡ್ತಾರೆ ಪಪ್ಪಾಯಿ ಬೆಳೆಗಾರರು. ಅಂದ್ರೆ ಒಂದು ಅಧಿಕಾರಿ ಆಗಿದ್ರೆ ಒಂದು ಮೂಲೆಯಲ್ಲಿ ಸೀಮಿತ ಆಗಿರ್ತಿದ್ನೇನೋ ಅಂತ ಅನಿಸ್ತಾ ಇದೆ. ಬಟ್ ರೈತ ಆಗಿರೋದ್ರಿಂದ ಕರ್ನಾಟಕದ ಮೂಲೆ ಮೂಲೆ ರೈತರು ಕೂಡ ನನ್ನನ್ನು ಗುರುತಿಸ್ತಾ ಇದ್ದಾರಲ್ಲ, ಅದೊಂದು ಖುಷಿ ವಿಚಾರ. ಅದರ ಜೊತೆಗೆ ಎಷ್ಟೇ ರೈತರು ಕರೆಗಳು ಬಂದರೂ ಕೂಡ ನಾನು 24 ಗಂಟೆಯಲ್ಲಿ ಅವರಿಗೆ ರಿಪ್ಲೈ ಮಾಡ್ತೀನಿ, ಅವರ ಅನುಭವಗಳನ್ನ ಕೇಳ್ತೀನಿ, ಮತ್ತು ನನ್ನ ಅನುಭವಗಳನ್ನ ಅವರಿಗೆ ಹಂಚ್ಕೊಳ್ತೀನಿ. ಮತ್ತು ವಾಟ್ಸಾಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ಎಲ್ಲ ಒಟ್ಟು ಸರಿಯಾದ ಮಾಹಿತಿಯನ್ನ ರೈತರಿಗೆ ಕೊಡೋಕೆ ನಾವು ಬದ್ಧರಾಗಿದ್ದೀವಿ. ಯಾಕಂದ್ರೆ ಸಮಾಜ ನಮಗೆ ಕೊಟ್ಟಿದೆ ಅಂದ್ರೆ ಸಮಾಜಕ್ಕೆ ನಾವು ಒಳ್ಳೆ ಕೊಡಬೇಕಾಗತ್ತೆ. ಮುಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಒಳೆಯುತ್ತದೆ. ಹಂಗಾಗಿ ಸಮಾಜದಿಂದ ಪಡ್ಕೊಂಡಿವಿ, ಸಮಾಜಕ್ಕೆ ಕೊಡ್ತಾ ಇದೀವಿ ಸರ್. ಅಲ್ಲಿಂದ ಇನ್ನೊಂದು ಹೇಳೋದೇನಂತಂದ್ರೆ ಇಲಾಖೆ ನಮಗೆ ಸಾಕಷ್ಟು ಗುರುತಿಸ್ತಾ ಇದೆ. ಕೃಷಿ ಇಲಾಖೆ, ರೈತ ಕೃಷಿ ನಮಗೆ ಕೃಷಿ ವಿಸ್ತೀರ್ಣ ಶಿಕ್ಷಣ ಕೇಂದ್ರದವರು, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದವರು ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನ 2019ರಲ್ಲಿ ಕೊಟ್ಟು ಗೌರವಿಸಿದೆ. ಹಾಗೆ 2023ರಲ್ಲಿ ನಮಗೆ ಕೃಷಿ ಪಂಡಿತ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿದೆ. ನಮಗೆ ರೈತ ರತ್ನ ಪ್ರಶಸ್ತಿಯನ್ನ ಸುವರ್ಣ ನ್ಯೂಸ್ ಚಾನೆಲ್ ಅವರು ಕೊಟ್ಟು ಗೌರವಿಸಿದ್ದಾರೆ. ಹಂಗೆ ಸಮಾಜ ಸಂಘ ಸಂಸ್ಥೆಗಳು ನಮ್ಮನ್ನ ಸಾಕಷ್ಟು ಅಂದ್ರೆ ಕೃಷಿಕರಿಗೂ ಒಂದು ಲೆವೆಲ್ ಇರ್ಲಪ್ಪ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ಮೋಸ್ಟ್ಲಿ ನನಗೆ ಸಂಘ ಸಂಸ್ಥೆಯವರು ಕರೆದು ನಮ್ಮನ್ನ ಗೌರವಿಸಿದಾಗ ಬಹಳ ಖುಷಿ ಆಗುತ್ತೆ ಸರ್.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ರೈತರು ನಿಮ್ಮ ಹತ್ರ ಪಪ್ಪಾಯ ಬೆಳೆ ಬಗ್ಗೆ ಆಗಲಿ ಅಥವಾ ಕಲ್ಲಂಗಡಿ ಬೆಳೆ ಬಗ್ಗೆ ಆಗಲಿ ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೋತಾರೆ. ಸೊ ಅದಕ್ಕೋಸ್ಕರ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್, ಮಾಡ್ಬೋದು ಸರ್, ಸಂಪರ್ಕ ಮಾಡಿ. ಸುಮ್ಮನೆ ಸಮಯವನ್ನ ಹಾಳು ಮಾಡಬೇಡಿ. ಯಾಕಂದ್ರೆ ನಮ್ಗೆ ಆದ ನಮ್ದು ಒಂದು ಸಮಯ ಇರುತ್ತೆ. ನಿಮ್ಗೆ ಏನಾದರೂ ಸಮರ್ಪಕವಾಗಿ ಮಾಹಿತಿ ಬೇಕಂದ್ರೆ ನಮ್ಮನ್ನ ಸಂಪರ್ಕ ಮಾಡಿ. ಸುಮ್ಮನೆ ಕಾಲ್ ಮಾಡಿ ಅದು ಮಾಹಿತಿ ಕೊಡಿ, ಇದು ಮಾಹಿತಿ ಕೊಡಿ. ಕರೆಕ್ಟಾಗಿ ನೀವೇನ್ ಮಾಡ್ತೀರಾ ನೀವು ನಿರ್ಧಾರ ಮಾಡ್ಕೊಳ್ಳಿ. ಈಗ ಕಲ್ಲಂಗಡಿ ಬೆಳಿತೀರಾ ಅಥವಾ ಪಪ್ಪಾಯಿ ಬೆಳಿತೀರಾ, ಮತ್ತೆ ಏನೋ ರೆಡ್ ನೇಪಿಯರ್ ಬೆಳಿತೀರಾ, ಸರಿಯಾದ ಮಾಹಿತಿ ಬೇಕಂದ್ರೆ ನಮಗೆ ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ರಿ. ಸುಮ್ಮನೆ ಸಣ್ಣ ಪುಟ್ಟ ಯಾವುದೋ ಅದು ಬೇಕು ಇದು ಬೇಕು ಮಾಹಿತಿ ಅಂತ ಕರೆ ಮಾಡಬೇಡ್ರಿ. ದಯವಿಟ್ಟು ಹೇಳೋದಿಷ್ಟೇ, ನಿಮಗೆ ಏನು ಮಾಹಿತಿ ಬೇಕು ಅದು ಸಂಪೂರ್ಣವಾಗಿ ಮಾಹಿತಿ ಬೇಕಂದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. 95 91 15 16 50 ಈ ನಂಬರ್ಗೆ ಯಾವಾಗ ಬೇಕಾದ್ರೂ ಕರೆ ಮಾಡಿರಿ. ನಿಮಗೆ ನಾನು ಉತ್ತರ ಹೇಳಕ್ಕೆ ಬದ್ಧವಾಗಿದ್ದೀನಿ ಸರ್.
ಸರ್, ಈಗ ವ್ಯವಸಾಯ ಅಂದರೆ ಅದೊಂದು ಜೀವನದ ಪದ್ಧತಿ ಅಂತ ತಿಳ್ಕೊಳ್ಳದೆ, ಓ ಇಲ್ಲಿ ಪಪ್ಪಾಯ ಬೆಳೆದಿದ್ದಾರೆ, ಒಂದು ಎಕರೆಲಿ ಇಷ್ಟು ಬೆಳೆದ್ರೆ ನನಗೆ ಇಷ್ಟು ಲಾಭ ಬರುತ್ತೆ ಅಂತ ಬಿಸ್ನೆಸ್ ಮೈಂಡಿಂದ ಬರ್ತಾರೆ ಒಂದಷ್ಟು ಜನ ವ್ಯವಸಾಯ ಕ್ಷೇತ್ರಕ್ಕೆ. ಒಂದು ಲಾಸ್ ಆಗಿಬಿಟ್ಟು ಇವೆಲ್ಲ ಸುಳ್ಳು ಹೇಳ್ತಾರೆ, ಈ ಪಪ್ಪಾಯಲ್ಲಿ ಲಾಭ ಇಲ್ಲ, ಹಂಗೆ ಹಿಂಗೆಲ್ಲ ಅಂತ ಒಂದು ವದಂತಿಗಳನ್ನೆಲ್ಲ ಹರಡ್ತಾ ಇರ್ತಾರೆ. ಸೊ ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಾವೇನಿದ್ರು ನೇರವಾಗಿ ಹೇಳ್ತೀವಿ, ನೇರವಾಗಿ ಮಾಹಿತಿಯನ್ನು ಕೊಡ್ತೀವಿ. ಯಾವುದೋ ಒಂದು ಇಷ್ಟು ಹಚ್ಚಿದ್ರೆ ಇಷ್ಟು ಬರುತ್ತೆ ಅಂತಂದು ಯಾವುದೋ ನಾವು ವಿಡಿಯೋ ಮುಖಾಂತರ ಪೋಸ್ ಕೊಡಂಗಿಲ್ಲ. ನೀವು ಪ್ರತಿಯೊಂದು ಬೇಕಾದ್ರೆ ಯಾವ್ದಕ್ಕೆ ಬಂದರೂ ನಾನು ರೆಡಿ ಇದ್ದೀನಿ. ಇಷ್ಟೇ ಆದಾಯ ಬಂದಿದೆ, ಇಷ್ಟೇ ಇದೆ ಅಂತ ನಿಮ್ಮ ಪ್ರಿಂಟ್ ಟು ಪ್ರಿಂಟ್ ಲೆಕ್ಕ ಕೊಡೋಕೆ ರೆಡಿ ಇದ್ದೀನಿ. ಯಾರಾದರೂ ಇಲ್ಲ ನೀವು ಸುಮ್ಮನೆ ಸುಳ್ಳು ಹೇಳ್ತೀರ ಅಂತ ಬಂದರೆ ನಮ್ಮ ನೇರವಾಗಿ ಪ್ರಶ್ನೆ ಮಾಡ್ಬೋದು. ನಾನು ನೇರವಾಗಿ ನಿಮಗೆ ದಾಖಲಾತಿಯನ್ನು ಕೊಡಲಿಕ್ಕೆ ರೆಡಿ ಇದ್ದೀನಿ. ನಿಮಗೆ ಸಮರ್ಪಕವಾಗಿ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಬದ್ಧವಾಗಿದ್ದೀನಿ. ಯಾವುದೋ ಒಂದು ಸಮಸ್ಯೆ ಆಗಿರ್ಬೋದು, ನಾವು ಮಾತ್ರ ನೇರವಾಗಿ ನಿಮ್ಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಬೇರಿಂದ ಹಿಡಿದು ಸಸಿ ಹಚ್ಚೋದ್ರಿಂದ ಹಿಡಿದು ಹಣ್ಣು ಮಾರ್ಕೆಟ್ ಆಗೋವರೆಗೆ ನೀವು ಯಾವ ಪ್ರಶ್ನೆ ಕೇಳಿದ್ರು ನಾವು ಉತ್ತರ ಹೇಳಕ್ಕೆ ಬದ್ಧವಾಗಿದ್ದೀವಿ. ಅದರ ರಿಕಾರ್ಡ್ಸ್ ಕೂಡ ಕೊಡ್ತಾ ಇದ್ದೀವಿ. ಅದರ ಡಾಟಾ ಕೂಡ ನಾನು ಒಂದು ಫೈಲಲ್ಲಿ ಎಲ್ಲ ರಿಕಾರ್ಡ್ಸ್ಗಳನ್ನು ಬರ್ಕೋತಾ ಇರ್ತೀನಿ ಸರ್.
Okay sir.
ಯಾವುದು ಸುಳ್ಳನ್ನು ಹೇಳ್ತಾ ಇಲ್ಲ. ಇರೋ ದಾಖಲಾತಿಗಳನ್ನು ನೀವು ಯಾವಾಗ ಬಂದು ನನ್ನ ಪ್ರಶ್ನೆ ಕೇಳಿದ್ರು, ಯಾರೇ ರೈತರು ಇರ್ಬೋದು, ಯಾರು ಬಂದು ಕೇಳಿದ್ರು ನಾನು ಹೇಳಕ್ಕೆ ಬದ್ಧವಾಗಿದ್ದೀನಿ ಸರ್.
ಓಕೆ, ಒಂದು ಎಕರೆಲಿ ನಾವು ಪಪ್ಪಾಯ ಬೆಳಿತೀವಂದರೆ ಖರ್ಚೆಲ್ಲ ತೆಗೆದು ಮೊದಲನೇ ಕಟಾವಿಗೆ ಎಷ್ಟು ಲಾಭ ಪಡಿಬೋದು ಸರ್?
ಸರ್, ಮೊದಲೇ ಕಟಾವ್ ಅಂತ ಬರಂಗಿಲ್ಲ ಸರ್. ಇದರಲ್ಲಿ 15 ದಿನಕ್ಕೊಂದ್ಸಾರಿ ಕಟಿಂಗ್ ಆಗುತ್ತೆ.
ಹಾಂ ಸರ್.
1.5 ವರ್ಷ ನೀವು ಕಟಿಂಗ್ ಮಾಡ್ತಾ ಇರ್ತೀರಿ. ಅದರಲ್ಲಿ 15 ದಿನಕ್ಕೊಂದ್ಸಾರಿ ನೀವು ಏನೂ ಇಲ್ಲ ಅಂತಂದ್ರೇನು ಬರೀ ಕೇವಲ 1 ಟನ್ ತೆಗೆದ್ರೆ 15 ದಿನಕ್ಕೊಂದ್ಸಾರಿ 1 ಎಕರೆದಲ್ಲಿ 15 ದಿನಕ್ಕೆ 10,000 ರೂಪಾಯಿ ನೀವು ನಿವ್ವಳ ಲಾಭ ತಗೊಳ್ಬೋದು. ಬಟ್ ಏನಂತಂದ್ರೆ 1 ಎಕರೆ ಮಾಡಬೇಡ್ರಿ. ಯಾಕೆ 1 ಎಕರೆ ಮಾಡಬೇಡ್ರಿ ಅಂತೀನಂದ್ರೆ 2.5 ಎಕರೆನೋ 4 ಎಕರೆನೋ 3 ಎಕರೆನೋ 2.5 ಎಕರೆ ಮೇಲ್ಪಟ್ಟು ಬೆಳೀರಿ. ಅಂದರೆ 2.5 ಎಕರೆಗೆ ನೀವು 900 ಸಸಿ ಕುಂತ್ರೆ ಒಂದು 18 ಕ್ವಿಂಟಲ್ ನಿಮಗೆ 1 ಕೆಜಿ ಹಿಡಿದ್ರೆ ಒಂದು ಸಸಿಗೆ 1900 ಸಸಿ ಕುಂತ್ರೆ 1 ಕೆಜಿ ಹಿಡಿದ್ರೆ 1900 ಕೆಜಿ ಆಗುತ್ತೆ ನಿಮಗೆ. 2 ಕೆಜಿ ಹಿಡಿದ್ರೆ ಅದ್ರ ಜಾಸ್ತಿ ಆಗುತ್ತೆ. ಹಿಂಗೆ ಸಿಸ್ಟಮೆಟಿಕ್ ಆಗಿ ಬಂದರೆ ನಿಮಗೆ ಬಯರ್ಸ್ ಕೂಡ ನಿಮ್ಮ ತೋಟಕ್ಕೆ ಬರ್ತಾರೆ. ನೀವು 1 ಎಕರೆ ಬೆಳೆದ್ರೆ ನಿಮಗೆ ಲಾಭನೂ ಕಡಿಮೆ ಆಗುತ್ತೆ, ನಿಮಗೆ ಆದಾಯ ಸಿಗಂಗಿಲ್ಲ. ಅದಕ್ಕೆ ಸಿಸ್ಟಮೆಟಿಕ್ ಆಗಿ ಒಂದು 2.5 ಎಕರೆ ಮಾಡಿದ್ರಂದ್ರೆ ನಿಮಗೆ ಬಯರ್ಸ್ ನಿಮ್ಮ ತೋಟಕ್ಕೆ ಬರ್ತಾರೆ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir. ತಮಗೂ ಕೂಡ ನಮ್ಮಂಥ ಒಂದು ಎಲ್ಲೋ ಇರ್ತಕ್ಕಂಥ ಎಲೆಮರೆ ಕಾಯಿ ಅಂತ ಇರ್ತಕ್ಕಂಥ ನಮ್ಮಂಥ ರೈತರನ್ನ ನೀವು ಗುರುಸ್ತಾ ಇದ್ದೀರಿ. ನಿಮಗೂ ಕೂಡ ನಾವು thanks ಎಷ್ಟು ಹೇಳಿದ್ರೂ ಕಡಿಮೆನೇ sir.
Okay, thank you sir.
Thank you sir, thank you.